ಕೋಟಿ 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 ಕನಸು ಇಟ್ಕೊಂಡು ಫೈನ್ಲಿ ಅವ್ರ ರಿಲೀಸ್ ಆಗಿದೆ ಆ್ಯಂಡ್ ಜನರು ತುಂಬ ಒಳ್ಳೆ ನಂಬರ್ ಅಲ್ಲಿ ಬಂದಿದ್ದಾರೆ ಆ್ಯಂಡ್ ಪ್ರೋತ್ಸಾಹ ಮಾಡ್ತಿದ್ದಾರೆ ನಾವು ಎಲ್ಲೆಲ್ಲಿ ಅಂದ್ಕೊಂಡು ಎಲ್ಲ ನತ್ತಿದ್ದಾರೆ ಆ್ಯಂಡ್ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ನಾವೆಲ್ಲೂ ಬಿಟ್ಕೊಟ್ಟಿರಲಿಲ್ಲ ಪುಲಿ ವೆಶಸ್ ಬಗ್ಗೆ ಅದನ್ನು ಮಾಡ್ತಿದ್ದಾರೆ ಸೊ ಡೆಫಿನೆಟ್ಲಿ ತುಂಬಾ ಜಾಸ್ತಿ ಖುಷಿ ಆಗ್ತಿದೆ ಅಂಡ್ ಗಾಲಿ ಧನಂಜ ಜೊತೆ ನನ್ನನ್ನು ನನ್ನನ್ನು ನನ್ನ ನನ್ನನ್ನು ನಾನೇ ನೋಡ್ಬೋದು ಒಂಥರ ಏನೋ ಒಂಥರ ಹೆಮ್ಮೆ ಒಂಥರ ಖುಷಿ ಆಗುತ್ತೆ ತುಂಬಾ ಮುಖ್ಯವಾಗಿ ಸಿನಿಮಾದ ಸ್ಕ್ರೀನ್ ಪ್ಲೇ ಬಗ್ಗೆ ಹೇಳ್ತಾ ಇರೋದು ಯಾಕಂದ್ರೆ ಎಲ್ಲೂ ಕೂಡ ಕಥೆ ಬಿಟ್ಕೊಡಲ್ಲ ಮತ್ತೆ ಈ ತರ ಎಂಗೇಜಿಂಗ್ ನಿಲ್ಸೋದು ಬಹಳ ಕಷ್ಟ ಆದ್ರು ಬಟ್ ಅದ ಆ ವಿಚಾರದಲ್ಲಿ ಬಹಳ ಡೈರೆಕ್ಟರ್ ಬುದ್ಧಿವಂತ ತೋರಿಸಿದ್ರೆ ರೈಟರ್ಸ್ ಗಳು ಬುದ್ಧಿವಂತ ತೋರಿಸಿದ್ರೆ ಹೌದು ಸರ್ ನನಗೆ ಯಾವಾಗ ಪರಮ್ ಸರ್ ಎಕ್ಸ್ಪ್ಲೇನ್ ಮಾಡೋ ಸ್ಕ್ರಿಪ್ಟ್ ಅವಾಗಲೇ ಅನ್ನಿಸ್ತು ಇದು ಸುಮ್ಮನೆ ಒಂದು ಸಿನಿಮಾ ಮಾಡಬೇಕು ಅಂತ ಬಂದಿಲ್ಲ ಒಂದು ಆನೆಸ್ಟ್ ಅಪ್ರೋಚ್ ಇದೆ ಒಂದು ಹೋಮ್ ವರ್ಕ್ ಮಾಡಿದ್ದಾರೆ ಪ್ರತಿಯೊಂದಕ್ಕೂ ಲಾಜಿಕ್ ಇದೆ ಕನೆಕ್ಷನ್ ಇದೆ ಸೊ ಅಫ್ಕೋರ್ಸ್ ಇಂಥ ಒಂದು ಸಿನಿಮಾದಲ್ಲಿ ನನಗೆ ನಾನು ಈ ಪಾತ್ರ ಮಾಡ್ತಿರೋದು ಸಿಕ್ಕಾಪಟ್ಟೆ ನನಗೆ ಖುಷಿ ಸಿ ಒಳ್ಳೆ ಬಿಗ್ ಪ್ಲೇನೇ ಕೊಟ್ಟಿದ್ದಾರೆ ಆ್ಯಕ್ಚುಲಿ ಸಿಕ್ಕಂತ ಕಳ್ಳಿ ಕೋಟಿನೂ ಕಳ್ಳ ಓಕೆ ಸೊ ಜನರಿಂದ ಬಂದಂತ ರಿಯಾಕ್ಷನ್ ಯಾಕಂದ್ರೆ ನಿಮ್ಮದು ಒಂದು ಸಾಕಷ್ಟು ಅಂದ್ರೆ ಕಾಯ್ತಾ ಇದ್ರು ಈ ಒಂದು ಸಕ್ಸಸ್ ಬಗ್ಗೆ ಸೊ ಕೋಟಿ ನಿಮಗೆ ಒಂದು ಕನ್ಸನ್ ಈಡೇರ್ಸು ಅಂತ ಅನಿಸ್ತಾ ಇದೆ ಡೆಫಿನೆಟ್ಲಿ ಒಬ್ಬ ಸ್ಟ್ರಗಲಿಂಗ್ ಆ್ಯಕ್ಟರ್ಗೆ ಇಂಥ ಒಂದು ಒಳ್ಳ ಲಾಚ್ ಸಿಗೋಕ್ಕೆ ತುಂಬ ಕಡಿಮೆ ಇತ್ತು ಆಪರ್ಚುನಿಟಿ ಸಿಗೋದು ಸೊ ಸಿಕ್ಕಾಪಟ್ಟೆ ಖುಷಿ ಇದೆ ಇದ್ರದ್ದು ಒಂಥರ ಇವತ್ತು ಥಿಯೇಟ್ರಲ್ಲಿ ನೋಡಿದಾಗ ನಂಬೋಕಾಗ್ತಿರ್ಲಿಲ್ಲ ನಾನಾ ಅದು ನಾನಾದು ಅಂತ ಅನ್ನಿಸ್ತಿತ್ತು ಅಂತ